Telangana ರಾಜ್ಯದ ವಿಕಾರಾಬಾದ್ ಜಿಲ್ಲೆಯ ಸುಕ್ಷೇತ್ರ ಧಾರೂರು ಜಾತ್ರಾ ಮಹೋತ್ಸವ ನಿನ್ನೆಯಿಂದ ಆರಂಭವಾಗಿದ್ದು, ಬೀದರ್ ಜಿಲ್ಲೆಯಿಂದ ಸಾವಿರಾರು ಭಕ್ತರು ಪಾದಯಾತ್ರೆಯ ಮೂಲಕ ಧಾರೂರಿಗೆ ಪ್ರಯಾಣ ಬೆಳೆಸಿದ್ದಾರೆ. ಜಿಲ್ಲೆಯ ವಿವಿಧ ಕಡೆಗಳಿಂದ ಬುಧವಾರ ಧಾರೂರು ಜಾತ್ರೆಗೆ ಪಾದಯಾತ್ರೆ ಕೈಗೊಂಡಿರುವುದು ಕಂಡುಬಂದಿದ್ದು, ಗಂಗ್ವಾರ್, ಜಹೀರಾಬಾದ್ ಮೂಲಕ ಧಾರೂರಿಗೆ ಪ್ರಯಾಣ ಬೆಳೆಸಿದ್ದು, ಶುಕ್ರವಾರ ಬೆಳಗ್ಗೆ ತೆರಳಲಿದ್ದಾರೆ. ಧಾರೂರು ಚರ್ಚ್ ಸಮೀಪದ ವಿಶಾಲ ಮೈದಾನದಲ್ಲಿ ನೂರ ಮೂರನೇ ಮೆಥಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ ಮಂಗಳವಾರ ಆರಂಭವಾಗಿದೆ. ಇನ್ನು ನವೆಂಬರ್ ಹನ್ನೊಂದರಿಂದ ನವೆಂಬರ್ ಹದಿನಾರರವರೆಗೆ ಜಾತ್ರೆ ನಡೆಯಲಿದೆ. ಆರು ದಿನಗಳ ನಡೆಯುವ ಜಾತ್ರೆ ಅವಧಿಯಲ್ಲಿ ಪ್ರಾರ್ಥನಾ ಕೂಟ, ಭಜನೆ, ದೈವ ಸಂದೇಶಗಳು, ಪವಿತ್ರ ಭೋಜನ ಸಂಸ್ಕಾರ, ಅನುಭವ ಸಾಕ್ಷಿ ಕೂಟಗಳು ಕೂಡ ನಡೆಯಲಿವೆ.
ನನ್ನ ಹೃದಯದಲ್ಲಿ ಬಾ, ನನ್ನ ಪಾಪವನ್ನು ತೊಳೆದು ನಿನ್ನ ಮಗುವಾಗಿ ಮಾಡು. ಯೇಸುವಿನಲ್ಲಿ ಬೇಡಿದ್ದೇವೆ ತಂದೆಯೇ.
ಬಯಸುವಂಥದ್ದು, ಶುಭ ಕೋರುವಂಥದ್ದು, ಪ್ರಾರ್ಥನಾ ಪೂರ್ವಕವಾಗಿ ಎಲ್ಲರಿಗೆ ನಿನ್ನ ಆಶೀರ್ವಾದ ತೋರ್ಪಡಿಸಿದ್ದಕ್ಕಾಗಿ ನಾವು ಸಮೃದ್ಧಿಯುಳ್ಳವರಾಗಿ ನಿಮಗೆ ವಂದಿಸ್ತೇವೆ, ಅಭಿನಂದನೆ ಸಲ್ಲಿಸ್ತೇವೆ. ನಿನ್ನ ಸೇವಕರಾಗಿ ಎಲ್ಲ ನಿನ್ನ ಮಕ್ಕಳೊಟ್ಟಿಗೆ ಸೇರಿ ಸಂತೋಷ ಪಡುತ್ತಾ ಈ ಒಂದು ಆಹಾರವನ್ನು ಸೇವಿಸಿ ಇವರಿಗೆ ನಾವು ಕೃತಜ್ಞತೆ ಹೇಳುತ್ತೇವೆ ಪ್ರಭು. ನಿಮಗೆ ಮಹಿಮೆ.